ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತೊಂದು kharada holige ಮಾಡೋಣ. ಅಂದರೆ ಬಿಳಿ ಹೋಳಿಗೆ ಅಂತಲೂ ಕರೀತಾರೆ. ಇದಕ್ಕೆ ಎರಡು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಮೈದಾ ಯಾವ ಕಪ್ಪಲ್ಲಿ ಅಳತೆ ಮಾಡ್ಕೊಂಡಿದ್ದೀನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೋಡಿ, ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಮೈದಾ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ನನಗೊಂದು ಹತ್ತರಿಂದ ಹದಿನೈದು ಹೋಳಿಗೆ ಬೇಕಾಗಿತ್ತು, ಇಷ್ಟು ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಳ್ಳೆ ಒಂದು ಮೂರು ನಾಲ್ಕು ಮಿಳ್ಳೆ ಒಳ್ಳೆ ತುಪ್ಪ ಹಾಕೋಣ. ನೋಡಿ, ಒಳ್ಳೆ ತುಪ್ಪ ಹಾಕೋದು ತೋರಿಸ್ತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ತುಪ್ಪ ಚೆನ್ನಾಗಿ ರವೆ ಮತ್ತು ಮೈದಾನಲ್ಲಿ ಸೇರ್ಕೋಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೀರು ಹಾಕ್ಬಿಟ್ಟು ಒಂದು ಒಬ್ಬಟ್ಟಿಂದು ಕಣಕದ ಹದದಲ್ಲಿ ಕಲಸಿಟ್ಕೊಳ್ಳೋಣ. ನೋಡಿ, ಕಲಸೋದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತಗೆ ಕಲಸಿಡೋಣ. ನೋಡಿ, ಈ ಹದಕ್ಕೆ ಕಲಸಿದ್ರೆ ಸಾಕು. ನೋಡಿ, ತೋರಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಇದನ್ನು ಸುಮಾರು ಒನ್ ಅವರ್ ನೆನೆಯಕ್ಕೆ ಬಿಟ್ಬಿಡೋಣ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ, ಮಾಮೂಲಿ ಒಬ್ಬಟ್ಟಿಗಾದರೆ ಏನು ಮಾಡ್ತೀವಿ, ಜಾಸ್ತಿ ಎಣ್ಣೆ ಹಾಕ್ತೀವಿ. ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮುಚ್ಚಿ ಇಟ್ಬಿಡೋಣ. ಒನ್ ಅವರ್ ಆದಮೇಲೆ ಅದೊಂಥರ ಬೆಣ್ಣೆ ಥರ ಆಗುತ್ತೆ ಹಿಟ್ಟು. ನೋಡಿ, ಅದನ್ನು ಒಂದು ಎರಡು ಮೂರು ಸಲ ಹೀಗೆ ಅದೇ ಬೇಸಿನಲ್ಲಿ ಒಂದು ಎರಡು ಮೂರು ಸಲ ಬಡಿಬೋದು. ಇಲ್ಲದ್ರೆ ಜಗ್ಲಿ ಮೇಲೆ ಹಾಕ್ಕೊಂಡಾದರೂ ಒಂದು ಎರಡು ಮೂರು ಸಲ ಬಡಿದ್ರೆ ಈ ಥರ ಬೆಣ್ಣೆ ಥರ ಹಿಟ್ಟು ರೆಡಿ ಆಗುತ್ತೆ. ಇವಾಗ ಕಣಕಕ್ಕೆ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಏಳೆಂಟು ಕರ್ಬೇವಿನ ಸೊಪ್ಪು. ಇದನ್ನು ತರಿ ತರಿಯಾಗಿ ಒಂಚೂರು ನೀರು ಹಾಕಿ ರುಬ್ಬಿಟ್ಕೊಳ್ಳೋಣ. ಆಮೇಲೆ chilli flake, red chilli flakes ತೊಗೊಂಡಿದ್ದೀನಿ. ಯಾಕೆಂದರೆ ರೆಡ್ ಮತ್ತು ಗ್ರೀನ್ ಸೇರಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಸ್ವಲ್ಪ ರುಚಿಗೆ ಉಪ್ಪು ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ ಜಾಸ್ತಿ ಏನು ಪದಾರ್ಥ ಬೇಕಾಗಲ್ಲ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಎರಡು ಬಟ್ಲು ತೊಗೊಂಡಿರೋ ಬಟ್ಲಲ್ಲೇ ಎರಡೂವರೆ ಬಟ್ಲು ನೀರು ಹಾಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಏನಾಗುತ್ತೆ, obbattu ತುಂಬ ಒತ್ತಕ್ಕೆ ತುಂಬ ಕಷ್ಟ ಆಗುತ್ತೆ, ಈಚೆ ಬಂದ್ಬಿಡುತ್ತೆ ಹಿಟ್ಟೆಲ್ಲ. ಅದರಿಂದ ಎರಡೂವರೆ ಬಟ್ಲು ನೀರು ಮಾತ್ರ ಸಾಕು. ಅದಕ್ಕೆ ಎಲ್ಲ ಇಟ್ಕೊಂಡಿರೋದು ಹಸಿಮೆಣಸಿನ್ಕಾಯಿ, ಚಿಲ್ಲಿ ಫ್ಲೇಕ್ಸು, ಉಪ್ಪು, ಕೊತ್ತಂಬರಿ ಸೊಪ್ಪು ಮೂರು ಹಾಕ್ಬಿಡೋಣ. ಹಾಕ್ಬಿಟ್ಟು ಒಂದು ಸಣ್ಣ ಕುದಿ ಬಂದರೆ ಸಾಕು. ಅದಕ್ಕೆ ಎರಡು ಬಟ್ಲು ಹಿಟ್ಟು ಹಿಟ್ಟು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಸಿಮ್ಮಲ್ಲಿ ಕಡಿಮೆ ಉರಿನಲ್ಲಿ ಬೇಯಕ್ಕಿಡೋಣ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ನೀರಾಗಿ ಆಗಬಾರ್ದು. ನೋಡಿ, ಈ ಥರ ಸ್ವಲ್ಪ ಉದುರುದ್ರಾಗಿ ಕಾಣಿಸ್ಬೇಕು. ಆ ಹಬೆನಲ್ಲೇ ಹಿಟ್ಟು ಬೇಯುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಒಂದು ನಾಲ್ಕರಿಂದ ಐದು ನಿಮಿಷದವರೆಗೂ ಸಿಮ್ಮಲ್ಲಿ ಬಿಟ್ಬಿಡೋಣ. ಹಬೆ ಮತ್ತು ಬಿಸಿ ಈ ಎರಡರಲ್ಲೂ ಚೆನ್ನಾಗಿ ಅಕ್ಕಿ ಹಿಟ್ಟು ಬೇಯುತ್ತೆ. ನಿಮ್ಗೆ ಅಕಸ್ಮಾತ್ ಇದು ಬೆಂದಿಲ್ಲ ಅಂತನ್ಸಿದ್ರೆ ಒಂಚೂರು ನೀರು ಚುಮ್ಕಿಸ್ಬಿಟ್ಟು ಮಿಕ್ಸ್ ಮಾಡಿ. ನೋಡಿ, ಇದು ಕರೆಕ್ಟಾಗಿ ಆಗಿದೆ. ನೋಡಿ, ಈ ಥರ ಹಿಟ್ಟು ಕೈಯಲ್ಲಿ ಹಿಂಗೆ ಉಂಡೆ ಮಾಡಿದ್ರೆ ಕೈಗೆ ಅಂಟ್ಕೋಬಾರ್ದು, ಆ ಥರ ಹಿಟ್ಟು ರೆಡಿ ಆಗಿರಬೇಕು. ನೋಡಿ, ಇದನ್ನು ಒಂದು ದೊಡ್ಡ ಸ್ಟೀಲ್ ತಟ್ಟೆ ಮೇಲೆ ಹಾಕೋಣ. ಯಾಕಂದರೆ ಬಿಸಿ ಇರೋದ್ರಿಂದ ಕಲಸಿಟ್ಟು ಕಲಿಸ್ಬೇಕು. ಅದರಿಂದ ಕೈಗೊಂದು ಚೂರು ಎಣ್ಣೆ ಮಾಡಿಕೊಂಡು ಎಲ್ಲನೂ ಒಂದು ಉಂಡೆ ಮಾಡ್ಕೊಳ್ಳೋಣ. ಆಮೇಲೆ obbattu ಮಾಡೋಕ್ಕೆ ಹೇಗೆ ಸಣ್ಣ ಸಣ್ಣ ಉಂಡೆ ಮಾಡ್ಕೋತೀವೋ ಹಾಗೆ ಇದನ್ನು ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ.
ಕೆಂಪು ಮೆಣಸಿನ್ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿರೋದ್ರಿಂದ ಅಕ್ಕಿ ಹಿಟ್ಟು ಜೊತೆ ಬಿಳಿ ಜೊತೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಹಾಗೆ ಹೋಳಿಗೆ ಮಾಡಿದಾಗಲೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ತಣ್ಣಗಾಗಿದೆ, ಇದೇನಂತ ಬಿಸಿ ಇಲ್ಲ, ದೊಡ್ಡ ತಟ್ಟೆ ಮೇಲೆ ಹಾಕಿದ್ರಿಂದ ನೋಡಿ ಎಲ್ಲ ಕಲಸಿ ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಏನು ಒಂಚೂರು ಯಾವ ಹಿಟ್ಟು ಯಾವುದು ವೇಸ್ಟ್ ಆಗಲ್ಲ ಫ್ರೆಂಡ್ಸ್, ಎಲ್ಲನೂ ಕ್ಲೀನಾಗಿ ನೋಡಿ ಎಲ್ಲ ಹೀಗೆ ಕ್ಲೀನಾಗಿ ಬಂದುಬಿಡುತ್ತೆ ನೋಡಿ. ಈಗ ಒಂದು ಹಿಟ್ಟು ರೆಡಿ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಇದನ್ನು ಒಂಚೂರು ಸಣ್ಣ ಸಣ್ಣ ಉಂಡೆಗಳಾಗಿ ಇಟ್ಕೊಳ್ಳೋಣ, ಇಲ್ಲ ಹೀಗೆ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ತೆಕ್ಕೋಬೋದು ಅದರಲ್ಲಿ. ನೋಡಿ ಹೀಗೆ ಎಲ್ಲ ಒಂದು ಹಿಟ್ಟು ಒಂದು ಈ ಹದಕ್ಕೆ ಕೈಗೆ ಅಂಟ್ಕೊಳ್ಳಲ್ಲ, ತಟ್ಟೆಗೂ ಅಂಟ್ಕೊಳ್ಳಲ್ಲ ನೋಡಿ. ಈ ಥರ ಒಂದು ಹಿಟ್ಟು ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಮೈದಾ ರವೆ ಕಲಸಿಟ್ಟಿದ್ವಲ್ಲ ಒನ್ ಅವರ್ ನೋಡಿ ಹೀಗೆ ತೊಗೊಂಡು ಒಂದು ಎರಡು ಮೂರು ಸಲ ಬಡೀರಿ. ಅವಾಗೇನಾಗುತ್ತೆ, ತುಂಬ ಸಾಫ್ಟಾಗಿ ಒಳ್ಳೆ ಮೃದುವಾಗಿ ಬೆಣ್ಣೆ ಥರ ಒಂದು ಹಿಟ್ಟು ರೆಡಿ ಆಗುತ್ತೆ ಕಣಕ ಇದು ನೋಡಿ. ಇದನ್ನು ನೋಡಿ ಹೀಗೆ ಒಂದೊಂದು ಸಣ್ಣ ಉಂಡೆ ತೊಗೊಂಡು ಒಂದು ಈ ಥರ ಹಾಳೆ ಥರ ಕೈ ಮೇಲೆ ಮಾಡ್ಕೊಳ್ಳೋಣ. ಒಂಚೂರು ಕೈಗೆ ಎಣ್ಣೆ ಸವರ್ಕೊಂಡ್ರೆ ಹಾಳೆ ಅಗಲ ಆಗುತ್ತೆ ನೋಡಿ. ಅಂಗೈ ಮೇಲೆ ಹಾಕ್ಕೊಂಡು ಹೀಗೆ ಅಗಲ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಒಂದು ಉಂಡೆ ಅಕ್ಕಿ ಹಿಟ್ಟಿಂದ ಮಿಕ್ಸ್ಚರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಆ ಹಾಳೆಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಒಂದು ತೊಗೊಂಡು ಇಟ್ಕೊಂಡು ಮುಚ್ಚೋಣ ನಾಲ್ಕು ಕಡೆಯಿಂದ. ನೋಡಿ ಅಲ್ಲೇನಾದ್ರು ಗ್ಯಾಪ್ ಆಯಿತು ಅಂತಂದರೆ ಈಗ ಸರಿ ಮಾಡ್ಕೊಂಡು ಎಲ್ಲ ಮುಚ್ಚಿಬಿಟ್ಟು ಚೆನ್ನಾಗಿ ಒಂದು ಸಲ ಒಂದು ಕೈ ಅಂಗೈಯಲ್ಲಿ ರೌಂಡ್ ಮಾಡಿ ನೋಡಿ. ಈ ಥರ ಮಾಡಿದ್ರೆ ಎಲ್ಲ ಕಡೆಯೂ ಸರಿಯಾಗುತ್ತೆ. ಈ ಥರ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಳ್ಳೋಣ, ಇಲ್ಲ ಆವಾಗವಾಗ ಮಾಡಿ ಹಾಗೆ ಒತ್ತು ಹಾಕ್ಬೋದು. ಇದಕ್ಕೆ ಎಣ್ಣೆ ಅಂತೂ ಜಾಸ್ತಿ ಬೇಕಾಗೋದೇ ಇಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಇದು. ಇನ್ನು ಒತ್ತೋದು ಒಂದಷ್ಟೇ, ಒತ್ತೋದು ತುಂಬ ಸುಲಭ, ಮಣೆಗೆ ಕೂಡ ಅಂಟ್ಕೊಳ್ಳಲ್ಲ. ಯಾಕೆಂದರೆ ನಾವು ಅಕ್ಕಿ ಹಿಟ್ಟಿನ ಮಿಕ್ಸ್ಚರು ಆ ಹದದಲ್ಲಿ ರೆಡಿ ಮಾಡ್ಕೊಂಡಿರೋದ್ರಿಂದ. ಇದು ಅಷ್ಟೇ ನೋಡಿ, ಜಾಸ್ತಿ ಎಣ್ಣೆ ಏನೂ ಕಾಣಿಸ್ತಾ ಇಲ್ಲ. ಹೀಗೆ ಎಲ್ಲ ಒಂದು ಉಂಡೆ ಮಾಡ್ಕೊಳ್ಳೋಣ. ಇವಾಗ ಒತ್ತೋದು ತೋರಿಸ್ತೀನಿ. ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಇಟ್ಕೊಳ್ಳೋಣ, ಒತ್ತು ಹಿಟ್ಟು ಬೇಕಾಗುತ್ತೆ ನೋಡಿ. ಹೀಗೆ ಇನ್ನೊಂದು ಉಂಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಸುಮಾರು ಇದರಲ್ಲಿ ನಂಗೆ ಒಂದು ಹದಿನೈದು ಹೋಳಿಗೆ ಆಯಿತು ಫ್ರೆಂಡ್ಸ್. ನೋಡಿ ನೋಡಿ ಹೀಗೆ ಒಂಚೂರು ಎಣ್ಣೆ ಸವರ್ಕೊಂಬಿಟ್ರೆ ಅದು ತಾನೇ ಅಗಲ ಆಗುತ್ತೆ. ಸುಮ್ಮನೆ ಏನು ಅಂಥ ಪ್ರೆಷರ್ ಏನೂ ಕೊಡೋದು ಬೇಡ, ಸುಮ್ಮನೆ ಹಿಂಗೆ ಸವರಿದ್ರಾಯ್ತು, ಅಗಲ ಆಗುತ್ತೆ. ಅಕ್ಕಿ ಹಿಟ್ಟಿಂದ ಉಂಡೆ ಇಡ ಇಡೋಣ, ಎಲ್ಲ ಕಡೆ ಮುಚ್ಚೋಣ. ಮತ್ತು ಒಣ ಅಕ್ಕಿ ಹಿಟ್ಟಲ್ಲಿ ಇದನ್ನು ಹೊರಳಿಸೋಣ. ಹೊರಳಿಸ್ಕೊಂಡು ಚೆನ್ನಾಗಿ ಎಷ್ಟು ತೆಳ್ಳಗೆ ಬೇಕಾದರೂ ಒತ್ಬೋದು. ದೊಡ್ಡದಾಗಿ ಒಂದು ಮಣೆ ತುಂಬ ಒತ್ಬೋದು ನೋಡಿ ಫ್ರೆಂಡ್ಸ್. ತೋರಿಸ್ತೀನಿ ಇವಾಗ ಒತ್ತೋದು. ಒತ್ತುವಾಗಲೂ ಯಾವ ಅಕ್ಕಿ ಹಿಟ್ಟಾಗಲಿ ಇದಾಗಲಿ ಹಿಟ್ಟಿಂದ ಈಚೆ ಬರಲ್ಲ ನೋಡಿ. ತುಂಬ ನೀಟಾಗಿ ರೌಂಡಕ್ಕೆ ಒತ್ಕೋಬೋದು. ಒತ್ತೋದು ತೋರಿಸ್ತಾ ಇದ್ದೀನಿ ನೋಡಿ. ಆ ಕಡೆ ಈ ಕಡೆ ಒಂಚೂರು ಅಕ್ಕಿ ಹಿಟ್ಟು ಉದುರಿಸ್ಕೊಂಡು ಬೇಕಾದ್ರೆ ಒತ್ಬೋದು, ಇಲ್ಲ ಹಾಗೇನೂ ಒತ್ಬೋದು. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ holige ತಯಾರಾಯಿತು. ಈಗ ತವಾ ಬಿಸಿಗಿಡೋಣ. ಇಟ್ಬಿಟ್ಟು ಒತ್ತಿಟ್ಟಿರೋ ಈ holige ಹಾಕಿ ಎರಡೂ ಕಡೆ ಎಣ್ಣೆ ಸವರೋಣ ಅಷ್ಟೇ. ತುಂಬ ಎಣ್ಣೆ ಏನು ಬೇಡ ಅಂತ ಮೊದಲಿಂದನೂ ಹೇಳ್ತಾನೆ ಬಂದಿದ್ದೀನಿ. ಎಣ್ಣೆ ಸವರ್ ಜಿಡ್ಡು ಸವರ್ಬಿಟ್ಟು ಮನೇಲಿ ಯಾವ ಕುಕ್ಕಿಂಗ್ ಆಯಿಲ್ ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸಿದ್ರೆ ಸಾಕು. ಎರಡು ಕಡೆಯೂ ಚೆನ್ನಾಗಿ ಬೇಯಿಸೋಣ. ನೋಡಿ, ಇದು ಎರಡನೇದು ಮಾಡಿ ಹಾಕೋದು ತೋರಿಸ್ತಾ ತೋರಿಸ್ತಾ ಇದ್ದೀನಿ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ holige, ನೋಡಿ ನೋಡಿದ ತಕ್ಷಣ ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ನಾನೊಂದು ಇವತ್ತು ಪುದೀನ ಖಾರವಾಗಿರೋ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ಯಾವ ಚಟ್ನಿ ಆದರೂ ನಡೆಯುತ್ತೆ, ಇಲ್ಲ ಗೊಜ್ಜಾದರೂ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, holige ರೆಡಿಯಾಗೇ ಹೋಯಿತು. ನೋಡಿ, ಸುಮಾರು ಒಂದು ಹದಿನೈದು holige ಮಾಡಿದ್ದೀನಿ. ನನ್ನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಏನು ಸೂಪರಾಗಿ ಕಾಣಿಸ್ತಾ ಇದೆ holige. ಅಷ್ಟೇ ತೆಳ್ಳಗೂ ಇದೆ, ಅಷ್ಟೇ ರುಚಿಯಾಗೂ ಇದೆ. ಏನೂ ನೆಂಚ್ಕೊಳ್ಳೋಕ್ಕಿಲ್ದೇನೂ ತಿನ್ಬೋದು. ಯಾವ್ದಾದ್ರು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಚಟ್ನಿ ಆದರೂ ನಡೆಯುತ್ತೆ. ಅದೇ ಹೇಳೋದ್ನಲ್ಲ, ಗೊಜ್ಜಾದರೂ ನಡೆಯುತ್ತೆ, ಸಾಗು ಆದರೂ ನಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ holige ರೆಡಿಯಾಗಿ ರೆಡಿಯಾಗಿದೆ. Thank you friends, ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ thank you once again. Next ರೆಸಿಪಿಲಿ ಸಿಗೋಣ. Thank you.